ಏನು ಹೇಳಿ ಡ್ಯಾಡ್, ಏನೋ ಹೇಳ್ಬೇಕು ಅಂತ ಕಳ್ಸಿದ್ರಲ್ಲ.
ಆ ಸ್ವಾತಿನೂ ಕರಿಯಪ್ಪ.
ಸ್ವಾತಿ? ಹಾಂ ಬಂದೆ ಬಂದೆ. ಹೇಳಿ ಫಾದರ್ ಇಲ್ಲ, ಏನು ವಿಷಯ? ನಂಗೆ ಟೈಮ್ ಇಲ್ಲ, ಹೋಗ್ಬೇಕು ಇವಾಗ ನಾನು. ಫ್ರೆಂಡ್ಸ್ ಎಲ್ಲ ದೊಡ್ಡ ಪಾರ್ಟಿ ಅರೇಂಜ್ ಮಾಡಿದ್ದಾರೆ, ಇವಾಗ ಬೇಗ ಹೋಗ್ಬೇಕು, ಬೇಗ ಹೇಳಿ ವಿಷಯನ.
ಏನಿಲ್ಲ ಅಮ್ಮ, ಅದೇ ಶಿವು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿದ್ವಿ.
ವಾಟ್, ಡೇಟ್ನ ಫಿಕ್ಸ್ ಮಾಡಿದ್ರಾ? ಮಾಮಿಲ್ಲ ಏನಿದು?
ಹಾಂ, ಅವಳು ನಾನು ಇಬ್ಬರು ಸೇರಿ ಡಿಸೈಡ್ ಮಾಡಿದ್ದೀವಿ.
ಮಾಮಿಲ್ಲ ಒಪ್ಕೊಂಡ್ರಾ? ಹಾಂ, ಅದರಲ್ಲೇನು, ನಾನು ಒಪ್ಕೊಂಡಿದ್ದೀನಿ. ಏನಾಗಿದೆ ಅವರಿಗೆ?
ಮುಂದಿನ ವಾರನೇ ಡೇಟ್ ಇದೆ, ಅದಕ್ಕೆ ಅವ್ರಿಗೂ ಫೋನ್ ಮಾಡಿ ತಿಳಿಸ್ಲಿ. ನಿಮಗೂ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಹೇಳೋಣ ಅಂತ ಕರೆದೆ. ಹಾಂ, ಹಂಗೆ ಹೆಂಗೋ ಎಂಗೇಜ್ಮೆಂಟ್ ಮಾಡಬೇಕಲ್ಲ, ಅದಕ್ಕೂ ಮುಂಚೆ ಅವರು ಬಂದು ಮನೆ ನೋಡ್ಕೊಂಡು ಹೊರ್ಟೋಗ್ಲಿ. ನಾಳೆ ಬರ್ತಾರೆ, ಅದಕ್ಕೆ ಎಲ್ಲರೂ ಮನೇಲೇ ಇರಿ ಅಂತ ಹೇಳಕ್ ಕರೆದೆ.
ಏನ್ ನಡೀತಿದೆ ಇಲ್ಲಿ? ಒಂದು ಅರ್ಥನೇ ಆಗ್ತಿಲ್ಲ.
ಸ್ವಾತಿ, ಏನಮ್ಮ ನೀನು ಎಷ್ಟು ಹೇಳಿದ್ರು ಮಾತಾಡಿದ್ನೆ ಮಾತಾಡ್ತೀಯಲ್ಲ. ಹೇಳಿದ್ನಲ್ಲ, ಸುಮ್ಮನೆ ಯಾರು ಗಲಾಟೆ ಮಾಡಬೇಡಿ, ಮದುವೆ ಚೆನ್ನಾಗಿ ನಡೀಲಿ. ಮುಂದಿನ ವಾರ ಎಂಗೇಜ್ಮೆಂಟ್ ಇದೆ, ನಾಳೆ ಮನೆ ನೋಡಕ್ ಬರ್ಲಿ ಅವರು, ನೀವು ಇಲ್ಲೇ ಇರಿ, ಎಲ್ಲೂ ಹೋಗ್ಬೇಡಿ. ಏನೇ ಕೆಲಸ ಇದ್ರು ರಜಾಕ್ ಮನೇಲೇ ಇರಿ.
ಕರ್ಮ ಆಗಲ್ಲ ಫಾದರ್ ಇಲ್ಲ ನನಗೆ. ನಾಳೆ ನಾವೆಲ್ಲ ಟ್ರಿಪ್ಗೆ ಹೋಗಕ್ಕೆ ಪ್ಲಾನ್ ಮಾಡಿದ್ದೀವಿ. ಯಾರ್ಯಾರೋ ಬರ್ತಾರೆ ಅಂತ ನಮ್ ಟ್ರಿಪ್ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಸ್ವಾತಿ ಹೇಳ್ತಿದಾರಲ್ಲ, ಅವ್ರು ಬರ್ತಾರೆ ಅಂದ್ರೆ ಇರೋಕ್ಕಾಗಲ್ವಾ? ಟ್ರಿಪ್ ಇನ್ನೊಂದಿನ ಹೋಗ್ಬೋದು, ಸುಮ್ಮನೆ ಕ್ಯಾನ್ಸಲ್ ಮಾಡಿ ಮನೇಲಿರು ನಾಳೆ. ಏನ್ ಅರ್ಥ ಆಗಲ್ವಾ ನಿನ್ಗೆ Swathi? This is too much. ಮಾಮಿಲ್ಲ ನೀವುನಾ? ಹೌದು, ನಾನೇ ಹೇಳ್ತಿರೋದು. ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋ. ನಾಳೆ ನೀನು ಎಲ್ಲೋ ಹೋಗ್ತಿಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿ ಮನೇಲಿ ಇರ್ತೀಯ ಅಷ್ಟೇ. ನೀವು ಮನಸ್ಸು ಚೇಂಜ್ ಮಾಡ್ಕೊಬಿಟ್ರಾ? ಮುಗೀತು. ಅಯ್ಯೋ, ಈ ದಡ್ಡಿಗೆ ಏನು ಹೇಳಿದ್ರು ಅರ್ಥ ಆಗಲ್ಲ. ಸರಿ ಬಿಡಿ, ಏನಾದರೂ ಮಾಡ್ಕೊಳ್ಳಿ, ನನ್ನ ಮಾತು ಕಿಲ್ ಬೆಲೆ ಇದೆ ಈ ಮನೇಲಿ. ಆಯ್ತು, ನಾಳೆ ಎಲ್ಲ ಕ್ಯಾನ್ಸಲ್ ಮಾಡಿ ಮನೇಲಿರು.
ಸರಿ ಆಯಿತು ಸರೋಜಾ, ಫೋನ್ ಮಾಡಿ ಹೇಳು ಅವರಿಗೆ, ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಗಿದೆ ಈ ಥರ, ನಾಳೆ ಬಂದ್ಬಿಡಿ ಮನೆ ನೋಡೋಕೆ ಎಲ್ರುವೆ ಅಂತ ನೀನೇ ಹೇಳು.
ನಾನಾ? ನೀವೇ ಹೇಳ್ಬಿಡಿ.
ನಾನು ಹೇಳಿದ್ರೆ ಏನು ಚೆನ್ನಾಗಿರುತ್ತೆ? ಮನೆ ಹೆಂಗಸರು ನೀವು ತಾನೇ ಹೇಳ್ಬೇಕು, ಎಲ್ಲನೂ ನನಗೆ ಹೇಳ್ತೀಯಲ್ಲ, ನೀನು ಹೇಳಿದ್ರೆ ಚಂದ.
ಹಾಂ ಸರಿ ಬಿಡಿ, ಆಯಿತು.
ಸರಿ ಹೇಳ್ಬಿಡು, ನನಗೂ ಆಫೀಸಿಗೆ ಟೈಮ್ ಆಯಿತು, ಹೋಗ್ತೀನಿ. ಬಾಪ ಹೋಗೋಣ.
ನಡೀರಿ ಅಪ್ಪ, ಬ್ಯಾಗ್ ತಗೊಬರ್ತೀನಿ.
ಹಾಂ ಬಾ, ಕಾರಲ್ಲಿರ್ತೀನಿ.
ಛೇ ಸ್ವಾತಿ, ಬಾಮ ಇಲ್ಲಿ. ಏನು ಹೇಳಿ? ಯಾಕಮ್ಮ ಕೋಪನ ನನ್ನ ಮೇಲೆ? ಮತ್ತೆ ಇನ್ನೇನು ಮಾಮ ಇಲ್ಲ, ನೀವು ಮದುವೆ ನಿಲ್ಲಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನೀವೇ ಮದುವೆ ಮಾಡ್ತಿದ್ದೀರಾ? ಅಯ್ಯೋ, ನಿನ್ಗೆ ಎಷ್ಟು ಸಲ ಹೇಳಿ, ಮತ್ತಿದೆಲ್ಲ ಏನು ನಾಟಕ? ಅಯ್ಯೋ, ಅರ್ಥ ಆಗಲ್ವಾ ನಿನಗೆ? ನಿಂಗಿದೆಲ್ಲ ಅರ್ಥ ಆಗಲ್ಲ. ನಾನು ನನ್ನ ಮಗನ ಮುಂದೆ ಕೆಟ್ಟೋಳಾಗಬಾರ್ದು. ನಾನು ಮದುವೆ ನಿಲ್ಲಿಸ್ತೀನಿ ಅಂತ ಅವ್ನಿಗೆ ಗೊತ್ತಾಗಬಾರ್ದು. ನಾನು ಮದುವೆಗೆ ಒಪ್ಕೊಂಡಿದ್ದೀನಿ, ಖುಷಿ ಖುಷಿಯಾಗಿದ್ದೀನಿ ಅಂತಾನೆ ಅನ್ಕೊಂಡಿದ್ದಾನೆ. ಅದಕ್ಕೆ ಸುಮ್ಮನಾಗ್ಬಿಟ್ರಾ? ಅಯ್ಯೋ, ಹೇಳೋದು ಕೇಳು, ನಾಳೆ ಬರ್ತಾರಂತಲ್ಲ, ಬಂದು ಹೋಗ್ಲಿ ಬಿಡು. ನನ್ನ ಮಗನಿಗೂ ಡೌಟ್ ಬರಲ್ಲ, ನಿಮ್ಮ ಮಾವನಿಗೂ ಡೌಟ್ ಬರಲ್ಲ. ಬಂದು ಹೋಗ್ಲಿ. ಬಂದು ಹೋಗಾದ್ಮೇಲೆ ಅವ್ರ ಹತ್ರ ನಾನೇ ಇಪ್ಪತ್ತು ಲಕ್ಷ ವರದಕ್ಷಿಣೆ ಬೇಕು ಅಂತ ಕೇಳ್ತೀನಿ. ಅದು ಯಾರಿಗೂ ಹೇಳ್ಬೇಡಿ, ನನಗೆ ಬೇಕು ಅಂತ ಕೇಳ್ತೀನಿ. ಅದು ಕೊಟ್ಟರೆ ಮಾತ್ರ ಮದುವೆ ನಡೀತದೆ, ಇಲ್ಲಾಂದ್ರೆ ನಡೆಯಲ್ಲ ಅಂತಲೇ ಹೇಳ್ತೀನಿ. ಇಪ್ಪತ್ತು ಲಕ್ಷ ಅನ್ನೋದವ್ರಿಗೆ ತುಂಬ ದೊಡ್ಡ ಅಮೌಂಟೆ. ಅದು ಕೊಡೋಕ್ಕಾಗದೆ ಅವ್ರಾಗ ಅವರೇ ಮೈ ಮದುವೆ ಬೇಡ ಅಂತ ಕ್ಯಾನ್ಸಲ್ ಮಾಡಬೇಕು. ಆ ಥರ ಮಾಡ್ತೀನಿ, ಸುಮ್ಮನೆ ಇರು ನೀನು. ಅದಕ್ಕೆ ಸುಮ್ಮನೆ ಇದ್ದೀನಿ, ನನ್ನ ಮಗನ ಮುಂದೆ ಕೆಟ್ಟೋಳಾಗಬಾರ್ದು ನಾನು ಅಂತ. ಓ ಹೌದಾ, ಸರಿ ಸರಿ, ಒಳ್ಳೆ ಐಡಿಯಾನೇ ಮಾಡಿದ್ದೀರಾ. ಹಾಂ, ಅದಕ್ಕೆ ನಿನ್ನ ಸುಮ್ಮನೆ ಇರು ಅಂತ ಹೇಳೋದು. ಎಲ್ಲ ನೋಡ್ಕೋತೀನಿ, ನೀನು ತಲೆ ಕೆಡ್ಸ್ಕೋಬೇಡ, ಎಲ್ಲನೂ ಒಳೊಳಗೆ ಮಾಡಬೇಕು. ಬಂದು ಹೋಗ್ಲಿ, ಅವ್ರು ಬಂದು ಹೋದ್ಮೇಲೆ ಕೇಳ್ತೀನಿ, ಓಕೆನಾ? ಹಾಂ ಸರಿ ಸರಿ. ಅಯ್ಯೋ, ಆದರೆ ಅವ್ರಿಗೋಸ್ಕರ ನಾಳೆ ಟ್ರಿಪ್ ಕ್ಯಾನ್ಸಲ್ ಮಾಡಿ ರಜಾ ಹಾಕ್ಬೇಕಲ್ಲ, ಏನು ಮಾಡೋದು? ಅಯ್ಯೋ, ನಾವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಇದೆಲ್ಲ ಸಹಿಸ್ಕೋಬೇಕು. ಹೋಗ್ಲಿ ಬಿಡಿ, ಆಯಿತು. ಆ ಗತಿಗೆಟ್ಟೋಳು ನಮ್ಮ ಮನೆಗೆ ಬರದೇ ಇದ್ರೆ ಸಾಕು, ಒಂದಿನ ರಜಾ ತಾನೇ. ಆಯಿತು ಬಿಡಿ. ಸರಿ, ನಾನು ಟೈಮ್ ಆಗ್ತಿದೆ, ಹೊರಡ್ತೀನಿ. ಹಾಂ ಓಕೆ, ಅವ್ರಿಗೂ ಫೋನ್ ಮಾಡಿ ಹೇಳ್ತೀನಿ ನಾನು ಇವಾಗ. ಸುಮ್ಮನೆ ಫಾರ್ಮಾಲಿಟೀಸ್ಗೋಸ್ಕರ ಎಂಗೇಜ್ಮೆಂಟ್ ಇನ್ನೊಂದು ವಾರ ಇದೆ, ನಾಳೆ ಬಂದು ನೋಡ್ಕೋಗಿ ಅಂತ ಹೇಳ್ತೀನಿ. ಓಕೆ ಓಕೆ, ಹೇಳಿ, ಇನ್ನೇನು ಮಾಡೋಕ್ಕಾಗುತ್ತೆ? ಅಡುಗೆ ಗಿಡಿಗೆ ಎಲ್ಲ ಮಾಡಿಸ್ಬೇಕು, ಅದು ಬೇರೆ ದಂಡನ ಅವ್ರಿಗೆ. ಏನು ಮಾಡೋಕ್ಕಾಗುತ್ತೆ ಬಿಡು, ಯಾರಿಗೋ ಭಿಕ್ಷುಕರಿಗೆ ಊಟ ಹಾಕಿದೀವಿ ಅಂತ ಅನ್ಕೊಳ್ಳೋದಷ್ಟೇ. <laughs> ಓಕೆ ಓಕೆ ಮಮ್ಮಿಲ್ಲ, ಹಂಗಂತ ಇವಾಗ ಸಮಾಧಾನ ಆಯಿತು. ಅವ್ರಾಗ ಅವರೇ ಮದುವೆ ಕ್ಯಾನ್ಸಲ್ ಮಾಡ್ತಾರೆ ಅಲ್ವಾ? ಹಾಂ, you don't worry. Okay, ಬರ್ತೀನಿ, ಬಾಯ್. ಹಾಂ, ಬಾಯ್ ಬಾಯ್.
ಮುಂದುವರೆಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.